ಹಾಯ್ ಆಲ್, ಎಲ್ಲರಿಗೂ ಶುಭೋದಯ. Welcome back to Sanvi's vlogs Kannada. ಈ ವೆದರ್ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನಾವಂತೂ ಬೆಂಗಳೂರಲ್ಲಿ ಇಲ್ಲ ಅಂತ. ನಾವಿವತ್ತು ಬಂದಿದ್ದೀವಿ ನಮ್ಮ ಊರಿಗೆ. ಹಾಗೆ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಬಟರ್ಫ್ಲೈ ನೋಡಿ ಎಷ್ಟು ಮುದ್ದಾಗಿದೆ ಅಂತ. ಇನ್ನು ಬೆಂಗಳೂರಿಂದ ಬಂದು ಮನೆಗೆ ರೀಚ್ ಆಗುವಷ್ಟರಲ್ಲಿ ರಾತ್ರಿ ಒಂದು ಗಂಟೆ ಆಗಿತ್ತು. ಇನ್ನು ಎಲ್ಲ ಆರಾಮ್ಸೆ ನಿದ್ದೆ ಮಾಡೋಣ ಅಂತ ಮಲ್ಕೊಂಡ್ರೆ ಈ ಕಪ್ಪೆಗಳು ರಾತ್ರಿ ಇಡೀ ಟಾರ್ಚರ್ ಕೊಟ್ಬಿಟ್ಟಿದ್ದಾವೆ. ಅಷ್ಟು ಕೂಗಿದಾವೆ, ರಾತ್ರಿ ಇಡೀ ನಿದ್ದೆನೇ ಬಂದಿಲ್ಲ. ಆ್ಯಕ್ಚುಲಿ ನಾವು ಊರಿಗೆ ಬಂದಿದ್ದೆ ಎಲ್ಲಾದರೂ ಟ್ರಿಪ್ ಹೋಗೋಣ, ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ ಫಾಲ್ಸು ಬೆಟ್ಟಗಳೆಲ್ಲ ಅಂದ್ಕೊಂಡು ಎಲ್ಲ ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ಬಂದ್ವಿ. ಆ್ಯಕ್ಚುಲಿ ಜೋರು ಮಳೆ ಇದ್ದಾಗ ಹೋಗಬೇಕಂತ ಅಂದ್ಕೊಂಡಿದ್ವಿ, ಆದರೆ ಇವತ್ತು ನೋಡಿದರೆ ಮಳೆ ಕಡಿಮೆ ಆಗೋಗಿದೆ. ಆದರೂ ಚಿಕ್ಕದಾಗಿ ಹನಿ ಬೀಳ್ತಾ ಇತ್ತು, ವೆದರ್ ಸಖತ್ತಾಗಿತ್ತು, ಹಾಗೆ ತುಂಬಾ ಚಳಿ ಕೂಡ ಇತ್ತು. ಇನ್ನು ಹಳ್ಳಿಗಳಲ್ಲಿ ಒಲೆ ಇಲ್ಲ ಅಂದರೆ ಆಗೋದೇ ಇಲ್ಲ, ಯಾಕಂದರೆ ತುಂಬ ಚಳಿ ಇರುತ್ತಲ್ಲ, ಚಳಿ ಕಾಯಿಸ್ಕೊಳಕ್ಕಾದರೂ ಒಲೆ ಬೇಕಂತ ಅನಿಸೇ ಅನಿಸುತ್ತೆ. ಏಜಾದವರೆಲ್ಲ ಇದ್ದರೆ ಈ ಚಳಿಯಲ್ಲಿ ಇರೋಕ್ಕೆ ಆಗಲ್ಲ. ಇನ್ನು ಬೆಳಗಿನ ಟಿಫನ್ಗೆ ಕಡುಬು ಹಾಗೆ ತರಕಾರಿ ಸಾಂಬಾರನ್ನ ಮಾಡಿದರು. ಎಲ್ಲರೂ ಟಿಫನ್ ಮುಗಿಸ್ಕೊಂಡು ಮಕ್ಕಳನ್ನೆಲ್ಲ ರೆಡಿ ಮಾಡಿ ನಾವು ಕೂಡ ರೆಡಿಯಾಗಿ ಹೊರಟು ಕೂತಿದ್ದೀವಿ. ಇನ್ನೊಂದು ಕಾರ್ ಬರೋದಕ್ಕೆ ಬಾಕಿ ಇತ್ತು, ಹಾಗಾಗಿ ಆ ಟೈಮಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡಿಕೊಂಡು ಎಂಟರ್ಟೈನ್ಮೆಂಟ್ ಮಾಡ್ತಿದ್ರು. ಅಷ್ಟರಲ್ಲಿ ಕಾರ್ ಕೂಡ ಬಂತು. ಇನ್ನೇನು ಎಲ್ಲ ಕೂಡ ಎಲ್ಲನೂ ರೆಡಿ ಮಾಡಿಕೊಂಡು ಹೊರಟ್ವಿ. ಯಾಕಂದರೆ ಮಳೆ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಹಾಗಾಗಿ ಏನೇನು ಬೇಕು ಅಂದರೆ ಸ್ವೆಟರು, ಟೊಪ್ಪಿ, ರೈನ್ ಕೋಟು, ಛತ್ರಿ ಎಲ್ಲನೂ ರೆಡಿ ಮಾಡಿಕೊಂಡು ಮನೆಯಿಂದ ಹೊರಟ್ವಿ. ನಾವಿವಾಗ ಹೊರಟಿರೋದು ಮಲ್ಲಳ್ಳಿ ಫಾಲ್ಸಿಗೆ. ಇದು ಸೋಮವಾರಪೇಟೆ ಹತ್ತಿರ ಇದೆ. ಅಂದರೆ ಸೋಮವಾರಪೇಟೆಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು. ಇನ್ನು ಆನ್ the way view ಮಾತ್ರ ಸಖತ್ತಾಗಿತ್ತು. ಇನ್ನು ಎಲ್ಲ ಕೂಡ malalli fall ಹತ್ರ ರೀಚ್ ಆದ್ವಿ. ಇನ್ನು ಫಾಲ್ಸ್ ಹತ್ರ ಬಂದರೆ ಫುಲ್ ಫಾಗ್ ಕಟ್ಟಿತ್ತು, ನೇಚರ್ ವ್ಯೂ ಏನು ಕಾಣಿಸ್ತಾ ಇರಲಿಲ್ಲ. ಆ್ಯಕ್ಚುಲಿ ಒಂದು ಟೂ ಹಂಡ್ರೆಡ್ ಸ್ಟೆಪ್ಸ್ನ ಇಳಿದು ಹೋಗಬೇಕು ಈ ಫಾಲ್ಸ್ನ ಕೆಳಗಡೆಯಿಂದ ನೋಡೋದಾದರೆ. ಮತ್ತೆ ಹತ್ತೋದಕ್ಕೆ ತುಂಬಾ ಕಷ್ಟ ಅಂತ ಹೇಳಿಬಿಟ್ಟು ಅಮ್ಮ ಅಜ್ಜಿ ನಾವು ಬರೋದಿಲ್ಲ, ನಾವು ಇಲ್ಲಿಂದನೇ ನೋಡ್ತೀವಿ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಇನ್ನು ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ಕೆಳಗಡೆ ಬಂದ್ವಿ. ವ್ಯೂ ಮಾತ್ರ ತುಂಬಾ ಸಖತ್ತಾಗಿತ್ತು. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲೆಲ್ಲಿಂದನೂ ಟೂರಿಸ್ಟ್ಗಳು ಬರ್ತಾರೆ, ಬಟ್ ನಾವು ಎಷ್ಟು ನಿಯರ್ ಬೈ ಇದ್ರೂ ಬರೋದಿಲ್ಲ. ನಮ್ಮೂರಿಂದ ಇದು ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಆದರೂ ಕೂಡ ನಾವು ಇಲ್ಲಿಗೆ ಇದು ಸೆಕೆಂಡ್ ಟೈಮ್ ಬಂದಿರೋದಷ್ಟೇ.
ಇನ್ನು ಇಲ್ಲಿ ತನಕ ಬಂದು ಫೋಟೋಸು ವೀಡಿಯೋಸು ಇಲ್ಲದೆ ಇದ್ದರೆ ಆಗುತ್ತಾ? ಎಲ್ಲರೂ ಸೇರಿ ಗ್ರೂಪ್ ಫೋಟೋ, ಸಿಂಗಲ್ ಫೋಟೋ ಎಲ್ಲ ತೊಗೊಂಡು ಮತ್ತೆ ಅಲ್ಲಿಂದ ವಾಪಸ್ ಹೊರಟ್ವಿ. ಇಳಿಯೋದನ್ನು ತುಂಬ ಈಸಿಯಾಗಿ ಇಳಿದು ಹೋದ್ವಿ. ಹತ್ತೋದ್ರಲ್ಲಿ ಸಾಕಾಗೋಯ್ತು. ಮಕ್ಕಳು ಇನ್ನೂ ಎಷ್ಟು ದೂರ ಎಷ್ಟು ದೂರ ಅಂತ ಕೇಳೋದ್ರಲ್ಲೇ ಇತ್ತು. ಇನ್ನು ಇಲ್ಲೇ ಬಂತು, ಇನ್ನೂ ಇಲ್ಲೇ ಬಂತು ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದಿದ್ದಾಯಿತು. ಇನ್ನು ಅಜ್ಜಿ ಅಮ್ಮ ಬಂದಿರಲಿಲ್ವಲ್ಲ, ಹಾಗಾಗಿ ಅವ್ರ ಫೋಟೋಸ್ ಎಲ್ಲ ಮಿಸ್ ಆಗಿತ್ತು ಅಂತ ಹೇಳಿಬಿಟ್ಟು ಅವ್ರ ಜೊತೆ ಕೆಲವೊಂದು ಸಿಂಗಲ್ ಫೋಟೋಸ್ ಹಾಗೆ ಗ್ರೂಪ್ ಫೋಟೋಸ್ ಎಲ್ಲ ತಗೊಂಡು ಅಲ್ಲಿಂದ ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ನಾವು ಮತ್ತೆ ವಾಪಸ್ಸು ಗವಿ ಬೆಟ್ಟಕ್ಕೆ ಹೊರಟ್ವಿ. ಇದಿರೋದು ಚಂಗಡಳ್ಳಿ ಹತ್ರ. ನಮ್ಮ ಸೈಡ್ ಅವರಾದರೆ ಇದು ಗೊತ್ತಿರುತ್ತೆ. ಹಾಗೆ ಈ ಬೆಟ್ಟಕ್ಕೆ ಕಾರ್ಗಳೆಲ್ಲ ಹೋಗೋದಿಲ್ಲ, ಜೀಪು, ಜಿಪ್ಸಿ ಹಾಗೂ ಪಿಕಪ್ ಈ ಥರ ವೆಹಿಕಲ್ನ ತೊಗೊಂಡು ಹೋಗಬೇಕು. ಬೆಟ್ಟ ಹತ್ತಬೇಕಲ್ವ, ಹಾಗಾಗಿ ಕಾರ್ಗಳಲ್ಲಿ ಹೋದರೆ ಆಗೋದೇ ಇಲ್ಲ. ನಾವು ಪಿಕಪ್ಗೆ ಫಸ್ಟ್ ಹೇಳ್ಕೊಂಡಿದ್ವಿ, ಪಿಕಪ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನು ಪಿಕಪ್ ಕೂಡ ಬಂತು, ಎಲ್ಲರನ್ನೂ ಹತ್ತಿಸ್ಕೊಂಡು ಎಲ್ಲ ರೆಡಿಯಾಗಿ ನಿಂತಿದ್ದೀವಿ. ಟ್ರಿಪ್ಪಲ್ಲಿ ಏನು ಜಾಲಿ ಮಾಡಲಿಲ್ಲ ಅಂದರೂ ಪಿಕಪ್ ಜರ್ನಿ ಅಂತೂ ಸಖತ್ತಾಗಿತ್ತು. ಇನ್ನು ಪಿಕಪ್ಪಲ್ಲಿ ಎಲ್ಲರೂ ಕೂಡ ಹೊರಟ್ವಿ. ಆನ್ the way ತೋಟದ ವ್ಯೂ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಫುಲ್ ಜೋಶಲ್ಲಿ ಹೊರಟಿದ್ದಾಯಿತು ಎಲ್ಲ ಖುಷಿ ಖುಷಿಯಾಗಿ. ಯಾಕೆಂದರೆ ಫಸ್ಟಿಗೆ ತಾರ್ ರೋಡ್ ಇದ್ದಿದ್ದರಿಂದ ನಮಗೆ ಆ ಥರ ರೋಡ್ ಸಿಗುತ್ತೆ ಅಂತಲೇ ಗೊತ್ತಾಗಲಿಲ್ಲ. ತುಂಬಾ ಜಾಲಿಯಾಗಿ ಹೊರಟ್ವಿ. ಅಜ್ಜಿ ಮತ್ತು ಅಮ್ಮ ಮುಂದೆ ಕೂತ್ಕೊಂಡ್ರು, ನಾವೆಲ್ಲ ಹಿಂದೆ ನಿಂತ್ಕೊಂಡ್ವಿ. ಇನ್ನು ಮುಂದೆ ಬಂದಾಗನೇ ಗೊತ್ತಾಗಿದ್ದು. ಇವಾಗ ನೋಡಿ ಒಳ್ಳೆ ಜಾಲಿ. ಪಿಕಪ್ ಫುಲ್ ಜಾರಾಡ್ತಿತ್ತು, ಮಳೆಯಿಂದ ಫುಲ್ ರೋಡೆಲ್ಲ ಗೊಚ್ಚೆ ಆಗೋಗಿತ್ತು. ಹಾಗೆ ತುಂಬ ವೆಹಿಕಲ್ ಕೂಡ ಹೋಗ್ತಾ ಇರ್ತವೆ ಡೈಲಿ ಆ ಬೆಟ್ಟಕ್ಕೆ, ಹಾಗಾಗಿ ಫುಲ್ ರೋಡ್ ಹಾಳಾಗೋಗಿತ್ತು. ಇನ್ನು ಮಕ್ಕಳು ಕೂಡ ಇದ್ದಿದ್ದರಿಂದ ಒಂದು ಕಡೆ ಭಯನೂ ಆಗ್ತಿತ್ತು, ಒಂದು ಕಡೆ ಖುಷಿನೂ ಆಗ್ತಿತ್ತು. ಬಟ್ ಡ್ರೈವರು ಅಷ್ಟು ರಿಸ್ಕ್ ತೊಗೊಳಕ್ಕೆ ರೆಡಿ ಇರಲಿಲ್ಲ, ಯಾಕಂದರೆ ಮಕ್ಕಳೆಲ್ಲ ಇದ್ರಲ್ವ, ಹಾಗಾಗಿ ಸ್ವಲ್ಪ ಕೆಳ ಎಲ್ಲರನ್ನೂ ಕೆಳಗಡೆ ಇಳಿಸಿ ಮತ್ತು ಪಿಕಪ್ ಎಲ್ಲ ಮೇಲೆ ಹತ್ತಿಸ್ಕೊಂಡು ಆದಮೇಲೆ ಮತ್ತೆ ನಮ್ಮನ್ನ ಹತ್ತಿಸ್ಕೊಂಡು ಹೋಗ್ತಾಯಿದ್ರು. ಎಲ್ಲರನ್ನೂ ಹೋಗ್ತಾರಂತೆ, ಬಟ್ ಇವಾಗ ನಮ್ಮ ಜೊತೆ ಮಕ್ಕಳಿದ್ದಿದ್ದರಿಂದ ಅವ್ರು ಅಷ್ಟು ರಿಸ್ಕ್ ತೊಗೊಳಕ್ಕೆ ರೆಡಿ ಇರಲಿಲ್ಲ. ಆದರೂ ಕೂಡ ನಾವು ಫುಲ್ ಜಾಲಿ ಮಾಡಿಕೊಂಡು ಹೋದ್ವಿ.
ಅಂತೂ ಇಂತೂ ಫೈನಲ್ ಆಗಿ ಬೆಟ್ಟದ ಮೇಲೆ ಬಂದಾಯಿತು. ನೀವೇ ನೋಡ್ತಾ ಇರ್ಬೋದು ವ್ಯೂ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಇನ್ನೂ ನಾವು ಫುಲ್ ಟಾಪ್ಗೆ ಹೋಗಿಲ್ಲ, ಇನ್ನೂ ಸ್ವಲ್ಪ ದೂರ ಹೋಗಬೇಕು. ಇವಾಗ ನಾವು ಮತ್ತೆ ಪಿಕಪ್ನ ಹತ್ಕೊಂಡು ಮತ್ತೆ ಹೋಗೋದು. ಇವಾಗ ನೋಡಿ ವ್ಯೂ ಸಖತ್ತಾಗಿ ಕಾಣಿಸ್ತಾ ಇದೆ, ನೀವೇ ನೋಡ್ತಾ ಇರ್ಬೋದು. ನಾವಿಲ್ಲಿ ನೋಡ್ತಾ ಇರುವಂತಹ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ನ ಫುಲ್ ಟಾಪ್ಗೆ ಹೋದ್ಮೇಲೆ ನೋಡೋಕ್ಕೆ ಆಗಲಿಲ್ಲ. ಯಾಕಂದರೆ ನಾವು ಹೋದಾದಮೇಲೆ ಅಲ್ಲಿ ಫುಲ್ ಟಾಪಲ್ಲಿ ಫಾಗ್ ಎಲ್ಲ ಆವರಿಸ್ಕೊಂಡ್ಬಿಡ್ತು. ಹಾಗಾಗಿ ನಮಗೆ ಎಲ್ಲಿ ಅಲ್ಲಿ ಏನು ಕಾಣೋದಕ್ಕೆ ಸಿಗಲಿಲ್ಲ. ಅಲ್ಲಿಂದ ನಿಂತ್ಕೊಂಡು ಕೆಳಗಡೆ ನೋಡಿದರೆ ಅಲ್ಲಿ ಸುತ್ತಮುತ್ತ ಊರುಗಳೆಲ್ಲ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಸ್ವಲ್ಪ ಬೇಗ ಬಂದಿದ್ದರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಇನ್ನೇನು ಮಾಡೋಕ್ಕಾಗೋದಿಲ್ಲ, ಬಂದಿದ್ದನ್ನ ನೋಡಿಕೊಂಡು ಹೋಗೋಣ ಅಂದ್ಕೊಂಡು ಹಾಗೆ ನೋಡಿಕೊಂಡು ಕೆಲವೊಂದು ಫೋಟೋಸ್ ಎಲ್ಲ ತಕ್ಕೊಂಡು ಹೊರಟಿದ್ದಾಯಿತು. ಬೇಜಾರೇನೆಂದರೆ ಅಮ್ಮ ಮತ್ತು ಅಜ್ಜಿಗೆ ಯಾವುದನ್ನು ಸಹ ಕರೆಕ್ಟಾಗಿ ನೋಡೋಕ್ಕಾಗಲಿಲ್ಲ, ಅಲ್ಲಿ ಫಾಲ್ಸ್ಗೆ ಕೆಳಗಡೆ ಇಳೀಲಿಕ್ಕಾಗಲಿಲ್ಲ ಅಂತ ಬೇಜಾರು. ಬಟ್ ಇಲ್ಲಿ ಬಂದರೆ ಒಂದು ಒಳ್ಳೆ ವ್ಯೂ ಸಹ ನೋಡೋಕ್ಕಾಗಲಿಲ್ಲ ಅಂತ ಅಂದ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಲ್ಲಿಂದ ವಾಪಸ್ಸು ಹೊರಟ್ವಿ. ಆನ್ the way ನಮ್ಮ ಅಕ್ಕವ್ರ ಮನೆಗೆ ಹೋಗಿ ಅಲ್ಲಿ ಕಾಫಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. I hope ಈ ಬ್ಯೂಟಿಫುಲ್ ಡೇನ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching.